ಹಾಯ್ ಫ್ರೆಂಡ್ಸ್, ಸಲಾಮ್, ನಮಸ್ತೆ ಎವ್ರಿವನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಮತ್ತೊಂದು ಹೊಸ ಬ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತೇನು ಹೊಸ ಬ್ಲಾಗಪ್ಪ ಅಂದರೆ, ನಾನು ಒಂಚೂರು ಬೆಂಗಳೂರು ಹೋಗ್ತಾ ಇದ್ದೀನಿ. ನಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಮು, ಚೆಕಪ್ ಮಾಡಿಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಹಂಗಾಗಿ ಒಂದು ಚಿಕ್ಕದು ಏನೆಲ್ಲ ಆಗುತ್ತೆ ಏನಿಲ್ಲ ಅಂತೇಳಿ ಒಂದು ಸ್ವಲ್ಪ ನನ್ನ ಬ್ಲಾಗ್ ಒಳಗೆ ಹಾಸ್ಪಿಟ್ಲ್ ಬಗ್ಗೆ ನನ್ನ ಬಗ್ಗೆ ಏನೇನು ಹೇಳ್ತಾರೆ ಡಾಕ್ಟ್ರು ಕೇಳಿ ನಾನು ನಿಮ್ಮ ಮಠ ತಲುಪಿಸ್ತೀನಿ ನನ್ನ ಮಾತು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂದಾಗ ಯಾರು ನನ್ನ ಯೂಟ್ಯೂಬ್ ಚಾನಲ್ nayeem Kannada Vlogs ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬೆಲ್ಲೈಕನ್ನು ದಯವಿಟ್ಟು ಒತ್ತಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಳಗೆ ಶೇರ್ ಮಾಡಿ. ಲೈಕ್ ಕಮೆಂಟ್ ಮಾಡೋದು ಬಂದು ದಯವಿಟ್ಟು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಹಾಗಾದ್ರೆ ಹೋಗೋಣ, ನೋಡೋಣ. ಬಸ್ ಬಂದಿದ್ದೇನಿಲ್ಲ, ಬಸ್ ಸ್ಟ್ಯಾಂಡ್ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ನಲ್ಲ ದೋನು ಯಾರೇ ಚಡೋ ಪಾನಿ ಹೊಸಿ ಮಾವ ಬಂದ್ ಕರ್ದು. ಫ್ರೆಂಡ್ಸ್, ನಾನು ಇವಾಗ ಜಸ್ಟ್ ಬೆಂಗಳೂರು ರೀಚ್ ಆಗಿದ್ದೀನಿ. ಗೊರಗುಂಟ ಭಾಳ ಜಸ್ಟ್ ಒಂದು ಪಾಸ್ ಆಯಿತು. ಇವಾಗ ಮೋಸ್ಟ್ಲಿ ಯಶವಂತಪುರ ನಿಯರ್ ಸಮೀಪ ಇದೀನಿ ಅಂತ ಅನ್ಸುತ್ತೆ. ಅಲ್ಲಿಂದ ನಾನು ಮತ್ತೆ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಇಳ್ಕೊಂಡು ಜಯನಗರ 9th ಬ್ಲಾಕಿಗೆ ಹೋಗ್ಬೇಕು. ಯಾಕಂದರೆ ನಾನು ಅಲ್ಲಿ JAYADAV ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಹಾಗಾಗಿ ಅಲ್ಲಿ ಹೋಗಿ ಬೇರೆ ಬಸ್ಸಿಗೆ ನಾನು ಅಲ್ಲಿಂದ ಮತ್ತೆ ಕ್ಯಾಚ್ ಮಾಡಿ ಅಲ್ಲಿಂದ ಆ ಕಡೆ ಹೋಗ್ತೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ ಹಾಗಾದ್ರೆ.
ನಾಷ್ಟಾ ಮುಗಿಸ್ಕೊಂಡು ಬಂದೆ, ಬಟ್ ನಾನು ನಾಷ್ಟಾ ಮಾಡಲಿಲ್ಲ, ನಾಷ್ಟಾ ಹೋಗಲಿಲ್ಲ. ಹಂಗಾಗಿ ನಾನು ಹಂಗೆ ಅಲ್ಲಿ ಒಬ್ಬರಿದ್ದರು, ಅವ್ರು ಕೊಟ್ಟು ಒಳಗೆ ಮತ್ತು ಹಾಸ್ಪಿಟ್ಲಿಗೆ ಬಂದೆ. ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿದ್ರೆ ತುಂಬ ದೊಡ್ಡದು ಇದೆ JAYADAV hospital, ತುಂಬ ದೊಡ್ಡದಿದೆ. ಯಾಕಂದರೆ ಜಲ್ದಿ ಬಂದ್ರೂ ಲೈನ್ ಸಿಗುತ್ತೆ, ಇಲ್ಲಾಂದರೆ ತುಂಬ ಲೇಟ್ ಆಗ್ಬಿಡುತ್ತೆ ನಮ್ಮ ನಂಬರ್ ಬರೋದು. ಯಾಕಂದರೆ ನಾನು 300, 400, 500 ಮಟ್ಟ ಟೋಕನ್ ಇಡ್ತಾವೆ, ಹಂಗಾಗಿ ಸಮಸ್ಯೆ ಆಗ್ಬಿಡ್ತೈತಿ. ತುಂಬ ವಾರ್ಡ್ ಇದ್ದಾವೆ ಒಳಗೆ. ಫ್ರೆಂಡ್ಸ್, ಇಲ್ಲೇ ಅಡ್ಮಿಷನ್ ಫಾರ್ಮ್ ತೊಗೊಳೋದು ಹೊಸ ಪೇಷಂಟ್ ಬಂದಾಗ. ಇಲ್ಲಿ ಕ್ಯೂ ನಿಂತು ಅಲ್ಲಿ ಬರ್ದಿರಲ್ಲ ನ್ಯೂ ಜನ್ರೇಷನ್ ರಿಜಿಸ್ಟ್ರೇಷನ್ ಅಂತೇಳಿ ಅಲ್ಲಿ ಹೋಗ್ಬೇಕು. ಮೇಲು ಫಿಮೇಲ್ ಅಂತಿದೆ, ನ್ಯೂ ಸೀನಿಯರ್ ಸಿಟಿಸನ್ಸ್ ಅಂತ ಎಲ್ಲ ಇದೆ. ಇಲ್ಲಿ ಬಂದು ಫಾರ್ಮ್ ಫಿಲಪ್ ಮಾಡ್ಕೊಂಡು ಲೈನಿಗೆ ನಿಂತು, ಆಮೇಲೆ ಈ ಕಡೆ ಲೈನಿಗೆ ನಿಂತಿರಲ್ಲ ಅಷ್ಟು ಕ್ಯೂ ಹಚ್ಬೇಕು. ಇಲ್ಲಿ ಚೆಕಪ್ ಮಾಡಿಸ್ಕೊಂಡು ಒಳಗೆ ಡಾಕ್ಟರ್ ಇರ್ತಾರೆ, ಚೆಕಪ್ ಮಾಡಿಸ್ಕೊಂಡು ಬಂದಿಂದ ಇಲ್ಲಿ ಬಂದು ಅದು ಅಮೌಂಟ್ ಕಟ್ಟಬೇಕು. ಅದು ಏನು ಚೆಕಪ್ ಮಾಡಂತಾರೆ ಎಲ್ಲ ECG, echo, blood test ಅದು ಅಷ್ಟು ಇಲ್ಲಿ ದುಡ್ಡು ಇಲ್ಲಿ ಕಟ್ಟಿದ ಮೇಲೆ ಹಿಂದ್ಗಡೆ ಇದೆ, ತೋರಿಸ್ತೀನಿ ಬನ್ನಿ ಹೋಗೋಣ ಹಿಂದ್ಗಡೆ. ನಾನು ಇವಾಗ ಒಳಗಡೆ ಟೋಕನ್ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ನಂದು ಇವಾಗ 38 ನಂಬರು. ಹೋಗಿ ತೋರಿಸ್ಕೊಂಡು ಚೆಕ್ ಮಾಡ್ಕೊತೀನಿ, ಅವ್ರು ಏನು ಹೇಳ್ತಾರೆ ಅದಾದಮೇಲೆ ಮತ್ತೆ ಏನು ಬರ್ಕೊಡ್ತಾರೆ ಆ ಕಡೆ ಹೋಗ್ತೀನಿ. ಫ್ರೆಂಡ್ಸ್, ನಾನು ಇವಾಗ ಬ್ಲಡ್ ಲ್ಯಾಬಿಗೆ ಬಂದೀನಿ, ಬ್ಲಡ್ ಚೆಕ್ ಮಾಡಿಸ್ಕೊತಾ ಇದ್ದೀನಿ. ಅದು ಬ್ಲಡ್ ಚೆಕ್ ಮಾಡಿಸ್ಕೊಂಡ್ಮೇಲೆ ಮಧ್ಯಾಹ್ನ 1 ಗಂಟೆಗೆ 2 ಗಂಟೆಗೆ ರಿಪೋರ್ಟ್ ಬರುತ್ತೆ. ಇದು ಈಕೋ ಮಾಡ್ಸೋಕೆ ಬಂದೀನಿ. ಒಳಗೆ ವಾರ್ಡ್ ಒಳಗೆ ಬಂದೀನಿ. ನಂದು ನಂಬರು 201 ನಂಬರು. ಎಲ್ಲ ಕುಂತಿದ್ದಾರೆ, ನೋಡೋಣ. ನಂದು ಒಳಗೆ ಬಂದೀನಿ ಇವಾಗ. ನೋಡಿ ಎಲ್ಲ ಈಕೋ ಚೆಕ್ ಮಾಡಿಸ್ಕೊಂಡು ಏನಿದೆ ಎಲ್ಲ ರಿಪೋರ್ಟ್ ತೊಗೊಂಡು ಆಮೇಲೆ ಮುಂದೆ ಮತ್ತೆ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಇವೆಲ್ಲ ಕಾಣ್ತಾವಲ್ಲ ವಾರ್ಡು. ನನ್ನ ಟೋಕನ್ ನಂಬರ್ 201, JAYADEV hospital, Bengaluru.
ಬನ್ನಿ ಈ ಕಡೆ, ಇಲ್ಲೇ ಕೂತ್ಕೊಳ್ರಿ ಇವ್ರೆ.
ನೋಡಿ, ಒಬ್ಬೊಬ್ಬರು ಹೋಗ್ತಾ ಇದ್ದಾರೆ, ಕೂಡ್ತಾ ಇದ್ದಾರೆ. ನಾನು ಇದೇ ಥರ ಹೋಗ್ಬೇಕು, ಕೂಡಬೇಕು. ನನ್ನ ನಂಬರ್ ಬಂದಾಗ ನಾನು ಒಳಗಡೆ ಹೋಗ್ಬೇಕು.
ಸ್ವಲ್ಪ ಲಾಸ್ಟಿಗೆ ಕೂತ್ಕೊಳ್ಳೋಣ. ಕಳ್ಸಲ್ಲ, ನೀವೆಲ್ಲ ಕಡೆ ಹೋಗ್ ಬಂದ್ ನಾನು ಹೋಗ್ಬೇಕು ಅಂತಂದ್ರೆ ಅದೇನ್ ಮಾಡ್ತೀನಿ? ನೀವು ಹೇಳು ಅಂದ್ರೆ ನಾನು ಬರ್ತೀನಿ, ಹೇಳೋಗಿಲ್ಲ ಅಂದ್ರೆ ನಾನು ಬನ್ನಿ ಈ ಕಡೆಗೆ, ಮೂರ್ ಜನ, ಮೂರ್ ಜನ ಬನ್ನಿ, ಬನ್ನಿ ಈ ಕಡೆ. ಇಲ್ಲೇ ಕೂತ್ಕೊಳ್ರಿ ಇವ್ರೆ, ಕೂತ್ಕೊಳ್ಳಿ ಇಲ್ಲಿ.
ಸ್ವಲ್ಪ ಸರ್.
ಸ್ವಲ್ಪ ಲಾಸ್ಟಿಗೆ ಕೂತ್ಕೊಳ್ಳೋಣ.
ಕಳ್ಸಲ್ಲ, ನೀವೆಲ್ಲ ಕಡೆ ಹೋಗ್ ಬಂದ್ ನಾನು ಹೋಗ್ಬೇಕು ಅಂದ್ರೆ ನಾನೇನ್ ಮಾಡ್ಲಿ?
ಇವಾಗ ಈಕೋ ಎಲ್ಲ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ಬಂದು ಕುಂತಿದ್ದೀನಿ. ಮತ್ತೆ ಕರೀತಾರೆ, ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ತೊಗೊಂಡು ನಾನು ಮತ್ತೆ ಬ್ಲಡ್ ಬ್ಯಾಂಕ್ ಕಡೆ ಹೋಗ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬ್ಲಡ್ ರಿಪೋರ್ಟ್ ನೋಡಿ ಎಷ್ಟು ಜನ ನಿಂತಿದ್ದಾರೆ. ಎಲ್ಲ ಅಲ್ಲಿ ಈಕೋ, ECG ಎಲ್ಲ ಚೆಕ್ ಮಾಡ್ಸ್ಕೊಂಡು ಬಂದಮೇಲೆ ಬ್ಲಡ್ ರಿಪೋರ್ಟು. ಇವಾಗ ಅಷ್ಟು ಸುಮಾರು 2 ಗಂಟೆ ಆಗಿದೆ. ನಾನು ಸಹ ಅವ್ರ ಜೊತೆ ಹಿಂದೆ ಲೈನಿಗೆ ನಿಂತಿದ್ದೀನಿ. ಒಂದು ಒಬ್ಬೊಬ್ಬರಾಗಿ ಹೋಗಿ ಅವ್ರ ರಿಪೋರ್ಟ್ ತೊಗೊಂಡು ಹೋಗ್ಬೇಕು. ನೋಡಿ ಕಾಣ್ತಾ ಇದೆ, ತುಂಬ ಲೈನ್ ಇದೆ. ನಾನು ಹೊರಗಡೆ ಇದ್ದೀನಿ ಇವಾಗ ಡೋರ್ ಒಳಗಡೆ. ನಾನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಅದಕ್ಕೆ ಅಲೋ ಇಲ್ಲ ಹಾಸ್ಪಿಟಲ್ ಒಳಗೆ. ಸುಮ್ಮನೆ ಮತ್ತೆ ಯಾರು ಏನು ಅಂತಾರೇನೋ ಅಂತೇಳಿ ನಾನು ಸುಮ್ಮನೆ ಹೆದರಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕವರ್ ಮಾಡ್ತಾಯಿದ್ದೀನಿ ಹಾಸ್ಪಿಟ್ಲ್ ಒಳಗೆಲ್ದು. ಇದು ಬ್ಲಡ್ ಲ್ಯಾಬ್ ಇದೆ ಆ್ಯಕ್ಚುಲಿ. ಇಲ್ಲಿ ಕೌಂಟ್ರ್ ಒಳಗೆ ರಿಪೋರ್ಟ್ ಕೊಡ್ತಾರೆ ಮುಂದ್ಗಡೆ, ಅಲ್ಲಿ ಸರ್ ಕುಂತಾರ. ನಾನು ಇವ್ರದ್ದೆಲ್ಲ ಆಗಿಂದ ನಾನು ಮುಂದ್ಗಡೆ ಹೋಗಿ ನಂಬರ್ ತೊಗೊಂಡು ರಿಪೋರ್ಟ್ ಎಲ್ಲ ತೊಗೊಂಡು ಮತ್ತು ನಮ್ಮ ಕನ್ಸಲ್ಟೆಂಟ್ ಡಾಕ್ಟರ್ ಯಾರಿದ್ದಾರೆ ಒಳಗಡೆ, ಎಲ್ ಶ್ರೀಧರ್ ಸರ್ ಅಂತೇಳಿ, ಅವ್ರ ಕಡೆ ಹೋಗಿ ಎಲ್ಲ ತೋರಿಸಿ ಮತ್ತು ಏನು ಟ್ಯಾಬ್ಲೆಟ್ ಕೊಡ್ತಾರೆ ಅದು ಎಲ್ಲ ನೋಡ್ಕೊಂಡು ನಂದು ಸಮಸ್ಯೆ ಇದೆ, ನನ್ನ ಸಮಸ್ಯೆ ಬಗ್ಗೆ ಎಲ್ಲ ಹೇಳ್ತೀನಿ. ನೋಡೋಣ ಏನು ಹೇಳ್ತಾರೆ. ನನಗೆ ಎದಕ್ಕಂದರೆ 3-4 ದಿನದಿಂದ ತುಂಬ heart ಒಳಗೆ ಪೇನು, ಆಮೇಲೆ ಕೈ ಫುಲ್ ಲೆಫ್ಟ್ ಹ್ಯಾಂಡ್ ಜಗ್ತಾಯಿತ್ತು, ತುಂಬ ಸುಸ್ತು, ತುಂಬ ಬೇಜಾರಾಗ್ಬಿಟ್ಟಿತ್ತು. ಹಂಗಾಗಿ ನಾನು ತೋರ್ಸ್ಕೊಳಕ್ಕೆ ಬಂದೆ. ನಾನು ಆ್ಯಕ್ಚುಲಿ 3 ಮಂತ್ಸ್ ಒಮ್ಮೆ ಬರ್ತೀನಿ ಚೆಕ್ ಮಾಡಿಸ್ಕೊಳಕ್ಕೆ. ಈ ಸಲ ಒಂಚೂರು ಲೇಟ್ ಆಯಿತು, ಹಂಗಾಗಿ ಏನಾರು ಆಗ್ಬೋದು ಅಂತ ಅನಿಸುತ್ತೆ. ನೋಡೋಣ ಸರ್ಗೆ ಭೇಟಿಯಾಗಿ ಏನು ಹೇಳ್ತಾರೆ ಏನೆಲ್ಲ ಕೇಳ್ಕೊಂಡು ಮುಂದೆ ವಿಚಾರ ಮಾಡೋಣ ಫ್ರೆಂಡ್ಸ್. ಬನ್ನಿ ಹೋಗೋಣ. ನಾನು ಇವಾಗ ಎಲ್ಲ ಬ್ಲಡ್ಡಿಂದು, ECGದು, ಆಮೇಲೆ ಇಕೋದು ಎಲ್ಲ ಬಿಲ್ ತೊಗೊಂಡಿದ್ದೀನಿ. ನನ್ನ ಕಡೆ ಎಲ್ಲ ಇಲ್ಲಿ ಬಂದ್ಬಿಟ್ಟು ರಿಪೋರ್ಟು ತೊಗೊಂಡು ನಮ್ಮ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ಅಪ್ಪಾಜಿಗೆ ತೋರಿಸಿದೆ. ತೋರಿಸಿದ ಮೇಲೆ ಈಗ ನಮ್ಮ ನಂಬರ್ ಯಾವಾಗ ಬರುತ್ತೆ ನೋಡೋಣ. ಅಲ್ಲಿ ಹೋಗಿ ನಾನು ಮೇಡಮ್ ಕೇಳ್ತೀನಿ, ಅವ್ರು ಏನು ಹೇಳ್ತಾರೆ. ಬಿಟ್ಟರೆ ತೋರಿಸ್ತೀನಿ, ಇಲ್ಲ ಅಂದರೆ ಮತ್ತೆ ಲೇಟೂ ಆಗ್ಬೋದು ಇನ್ನೂ 1 ಅವರ್ ಇದಾದಮೇಲೆ. ನೋಡೋಣ ಏನು ಹೇಳ್ತಾರೆ, ನೋಡ್ಕೊಂಡು ವಿಚಾರ ಮಾಡೋಣ. ಬಿಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಸ್ವಲ್ಪ ರೂಲ್ಸು ಚೇಂಜ್ ಆಗಿದ್ದಾವೆ ಅಂತ ಈ ಸಲ ಕೇಳಿದ್ದೀನಿ.
ಅವ್ರ ಹೆಸರು ಹಾಕಿರ್ತಾರೆ.
ನಮ್ಮ ಸರ್ ಒಳಗಡೆ ಕೂತಿದ್ದಾರೆ ನೋಡಿ ಅವರೇ, ಬಟ್ ಕ್ಲಿಯರ್ ಕಾಣ್ತಾ ಇಲ್ಲ. ನಾನು ಸುಮ್ಮನೆ ಮೆಲ್ಲಗೆ ಹಿಂದೆ ಫೈಲ್ ಹಿಂದ್ಗಡೆ ಇಟ್ಕೊಂಡು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ನೋಡಿ. ಇವ್ರು ಮೇಡಮ್ ಏನಂದ್ರೆ ಇವಾಗ ಇಲ್ಲ ಬಿಡಲ್ಲ, ನಂಬರ್ ಟೋಕನ್ ಕೊಡ್ತೀನಿ ಅಂತೇಳಿ ಮತ್ತೆ 143 ಟೋಕನ್ ಕೊಟ್ಟಿದ್ದಾರೆ ನಂಬರ್. ಆಗಿಂದ ಹೋಗ್ಬೇಕು. ಇನ್ನು 50 ಜನ ಇದ್ದಾರೆ. 50 ಜನ ಆದಮೇಲೆ ಅಂದು ಹೋಗುತ್ತೆ ನಾನು. 143 ಈ ಟೋಕನ್ ಮತ್ತೆ ಅಲ್ಲಿ ಕಾಲ್ ಬಂದಾಗ ಹೋಗ್ಬೇಕು ಒಳಗಡೆ. ಇವಾಗೆಲ್ಲ ತೋರ್ಸ್ಕೊಂಡು ಬಂದು ಮೆಡಿಕಲ್ಗೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ಎಲ್ಲ ಚೆಕಪ್ ಮಾಡಿಸಿ ಎಲ್ಲ ತೋರಿಸಿದ್ದೀನಿ. ಎಲ್ಲ ಬೇರೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಚೂರು heart ಬೀಟ್ ಕಡಿಮೆ ಆಗಿದೆ ಅಂತ, ಅದು ನೆಕ್ಸ್ಟ್ ಸರಿಯಾಗುತ್ತೆ, ಅದಕ್ಕೇನು ಹೆದರುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಟೀ ಕಾಫಿ ಕುಡಿಬೇಡ ಅಂತ ಹೇಳಿದ್ದಾರೆ, ಕೂಲ್ ಡ್ರಿಂಕ್ಸ್ ಸ್ವಲ್ಪ ಕಡಿಮೆ ಮಾಡ ಅಂತ ಹೇಳಿದ್ದಾರೆ, ನಾನ್ ವೆಜ್ ಬೇಡ ಅಂತ ಹೇಳಿದ್ದಾರೆ ಅಷ್ಟೇ. ಅದು ಬಿಟ್ಟು ಮತ್ತೆ ಬೇರೆ ಏನಿಲ್ಲ, ಎಲ್ಲ ಆರಾಮಿದೆ ಅಂತ. ಹಾಗಾಗಿ ಮತ್ತೆ ಒಂದು ನೆಕ್ಸ್ಟ್ ಮಂತ್ ಬಾ ಅಂತ ಹೇಳಿದ್ದಾರೆ. ಹಾಗಾಗಿ ನಾನೆಲ್ಲ ತೋರಿಸ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಇವಾಗೇನಿಲ್ಲ, ಸದ್ಯಕ್ಕೆ ದೇವ್ರದಿಂದ ಎಲ್ಲ ಆರಾಮದೀನಿ. ಚೂರು ಭಾಳ ಪೇನ್ ಇತ್ತಲ್ಲ, ಹಂಗಾಗಿ ನಾನು ಬಂದಿದ್ದೆ. ಭಾಳ ನೋವಿತ್ತು ಬ್ಯಾಕ್, ಭುಜಕ್ಕೆ, heart ಒಳಗೆ ಸ್ವಲ್ಪ ಪೇನ್ ಇತ್ತು. ಹಂಗಾಗಿ ಬಂದಿದ್ದೆ ನಾನು ಬೆಂಗಳೂರಿಗೆ. ಬಂದು ತೋರಿಸ್ಕೊಂಡು ಇವತ್ತೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಹಂಗಾಗಿ ನಾನು ಮತ್ತೆ ಟ್ಯಾಬ್ಲೆಟ್ ತೊಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಸಿಗ್ತೀನಿ, ಮತ್ತೆ ಒಂದು ಹೊಸ ಬ್ಲಾಗ್ ಜೊತೆ ಬರ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡಿ. Okay friends, take care, bye bye.